ನಾನಿವತ್ತು ನಿಮಗೆಲ್ಲ ಬೀಟೆ ಮರದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇದೇ ಬೀಟೆ ಮರದ ಎಲೆಗಳು, ಇದೇ ಬೀಟೆ ಮರದ ಸಸಿ. ಈ ಬೀಟೆ ಮರನ ಇಂಗ್ಲೀಷ್ನಲ್ಲಿ ರೋಸ್ವುಡ್ ಅಂತ ಕರೀತಾರೆ. ರಕ್ತಚಂದನ ಮತ್ತು ಶ್ರೀಗಂಧ ಇವೆರಡನ್ನು ಹೊರತುಪಡಿಸಿ ಜಾಸ್ತಿ ಬೆಲೆ ಬಾಳೋ ಮರ ಅಂದರೆ ಈ ಬೀಟೆ ಮರ. ಈ ಬೀಟೆ ಮರಕ್ಕೆ ಸುಮಾರು ನಾನು ಆ ವಿಡಿಯೋದಲ್ಲಿ ಹೇಳ್ದಾಗಲೇ ಇದನ್ನು ಕೂಡ 3 ವರ್ಷ ಆಗಿದೆ ನೆಟ್ಟಿ. ಈ ಮರನ ಅರಣ್ಯ ಇಲಾಖೆ ಪರ್ಮಿಷನ್ ಇಲ್ದೇ ಕಡಿದ್ರೆ ನಾನ್ ಬೇಲೆಬಲ್ ವಾರೆಂಟ್, ಅಂದರೆ ಈ ಮರ ಕಡ್ದಿದ್ದಕ್ಕೆ ಅದಕ್ಕೆ ಬೇಲೆ ಸಿಗೋದಿಲ್ಲ. ಇದೇನೇ ಬೀಟೆ ಮರ, ಬೀಟೆ ಮರ ಸಸಿ. ನಮ್ಮ ಹೊಲದಲ್ಲಿ ಇನ್ನೂ ಅನೇಕ ಕಾಡು ಮರಗಳನ್ನ ನಾನು ಬೆಳೆಸಿದ್ದೀನಿ.